ಫೈನಾನ್ಸ್ ಕಿರುಕುಳಕ್ಕೆ ರೈತ ಆತ್ಮಹತ್ಯೆ, ಆಡಿಯೋ ಸಾಕ್ಷಿ ಬಯಲು, ಕುಟುಂಬದ ಕಣ್ಣೀರು.
ಅದನ್ನ ನೋಡ್ಕೊಂಡು ನಾವು
ಧಾರವಾಡದಲ್ಲಿ ರೈತನ ಆತ್ಮಹತ್ಯೆ ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ.
ಮತ್ತೆ ಐದು ಲಕ್ಷ
ಬೆಳೆ ಸಾಲದ ಒತ್ತಡದಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತ ಆರಂಭದಲ್ಲಿ ಕುಟುಂಬ ಭಾವಿಸಿತ್ತು.
ಮಾಡ್ಕೊಂಡು ಆಮೇಲೆ ತುಂಬನ್ ಅಂತ ಮಾತಾಡ್ಕೊಂಡಿದ್ರು.
ಈಗ ಹೊಸ ಆಡಿಯೋ ಸಿಕ್ಕಿದ್ದು, ಫೈನಾನ್ಸ್ ಸಿಬ್ಬಂದಿಯೇ ಕಿರುಕುಳ ನೀಡಿ ಆತ್ಮಹತ್ಯೆಗೆ ದೂಡಿದ್ದಾರೆಂಬ ಹೊಸ ಆರೋಪ ಕೇಳಿಬಂದಿದೆ.
ಬ್ಯಾಂಕಿಂದ ಸಾಲದ ಆಕತ್ತು ಆ ಬ್ಯಾಂಕಿನ ಸಾಲ ಫೈನಾನ್ಸ್ ಕಿರುಕುಳ ಭಾಳ.
ರೈತ ಮಲ್ಲಿಕಾರ್ಜುನ್ ಶಿರ್ಗುಪ್ಪಿ ಆತ್ಮಹತ್ಯೆ ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಸಿಕ್ಕಂತಾಗಿದೆ. ಸೆಪ್ಟೆಂಬರ್ ಮೂವತ್ತರಂದು ಹೆಬ್ಬಳ್ಳಿ ಗ್ರಾಮದ ಮನೆಯಲ್ಲಿ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದ ಮಲ್ಲಿಕಾರ್ಜುನ್ ಬೆಳೆ ಸಾಲದ ಒತ್ತಡವೇ ಕಾರಣ ಅಂತ ಕುಟುಂಬದವರು ಅಂದ್ಕೊಂಡಿದ್ರು. ಆದ್ರೆ ಮೊಬೈಲ್ ಲಾಕ್ ಓಪನ್ ಮಾಡಿದ ನಂತರ ಅಸಲಿಯತ್ತು ಹೊರಬಂದಿದೆ. ಟಿವಿಎಸ್ ಕ್ರೆಡಿಟ್ ಫೈನಾನ್ಸ್ನಲ್ಲಿ ಬೈಕ್ ಸಾಲ ತೆಗೆದುಕೊಂಡಿದ್ದ ಮಲ್ಲಿಕಾರ್ಜುನ್ ಕಿಡ್ನಿ ಸಮಸ್ಯೆಯಿಂದಾಗಿ ಕಂತು ಪಾವತಿಸೋದಕ್ಕೆ ಸಾಧ್ಯವಾಗಿರಲಿಲ್ಲ. ಇದನ್ನ ನೆಪ ಮಾಡಿಕೊಂಡು ಪದೇ ಪದೇ ಬೆದರಿಕೆ, ಅವಮಾನ, ಹಿಂಸಾತ್ಮಕ ಕಾರ್ಯಗಳಿಂದ ಕಿರುಕುಳವನ್ನ ನೀಡಿದ್ದಾರೆ ಫೈನಾನ್ಸ್ ಸಿಬ್ಬಂದಿ. ಸಾಲ ಕಟ್ಟೋಕೆ ಆಗ್ತಿಲ್ಲ ಅಂದ್ರೆ ಹೋಗಿ ನೇಣು ಹಾಕಿಕೊಳ್ಳಿ ಅಂತ ಫೈನಾನ್ಸ್ ಸಿಬ್ಬಂದಿ ಹೇಳಿದ್ದಾನೆ. ನಮ್ಮ ಮ್ಯಾನೇಜರ್ ಹೆಸರನ್ನ ಬರೆದು ಸಾಯಿರಿ ಅಂತ ಆಡಿಯೋದಲ್ಲಿ ಹೇಳಿಕೆ ನೀಡಲಾಗಿದೆ. ಇನ್ನು ನೇಣು ಹಾಕೊಂಡಿಲ್ವಾ ನೀವು ಅಂತ ಪದೇ ಪದೇ ಕರೆ ಮಾಡಿ ಶಾಕ್ ಮಾಡುವ ವಾಯ್ಸ್ ಅದು. ಈ ಮಾತುಗಳನ್ನೆಲ್ಲ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಟ್ಟಿದ್ದ ಮಲ್ಲಿಕಾರ್ಜುನ್ ಕೊನೆಗೆ ವಿಡಿಯೋ ಕಾಲಲ್ಲೇ ಆತ್ಮಹತ್ಯೆ.
ಸರ್ ಸತ್ತಾನಿಲ್ಲ ಪರ್ಸನ್
ಮೊಬೈಲ್ನಲ್ಲಿರುವಂತಹ ಆಡಿಯೋ ಇದೀಗ ಕುಟುಂಬಸ್ಥರ ಕೈ ಸೇರಿದ್ದು ಪಕ್ಕಾ ಸಾಕ್ಷಿಯಾಗಿ ಮಾರ್ಪಟ್ಟಿದೆ. ಎಸ್ಪಿ ಕಚೇರಿಗೆ ದೂರು ನೀಡಿರುವ ತಾಯಿ ಗಿರಿಜಾ, ನನ್ನ ಮಗನನ್ನ ಸಾಯಲು ಒತ್ತಾಯ ಮಾಡಿದ್ದಾರೆ, ಕಠಿಣ ಕ್ರಮ ತೆಗೆದುಕೊಳ್ಳಿ ಅಂತ ಬೇಡಿಕೆ ಇಟ್ಟಿದ್ದಾರೆ.
ಮಾಡ್ಯಾನ ಸರ್. ಮತ್ತು ಮಾಡ್ಯಾನ ಸರ. ಅವ್ನು ಮತ್ತು ಏನು ಲೈವ್ ಲೈವ್ದಾಗ ಸತ್ತಾನ ಸರ್.
ಕಣ್ಣೀರಿನಲ್ಲಿ ನ್ಯಾಯಕ್ಕಾಗಿ ಮನವಿ ಮಾಡಿದ್ದಾರೆ ಮಲ್ಲಿಕಾರ್ಜುನನ ತಾಯಿ.
ಲೈವ್ ಇಟ್ಕೊಂಡು ಅವ್ನು ಇದು ಮಾಡ್ಕೊಂಡು ಸತ್ತಾನ ಸರ್. ಆ ಫೋನ್ಯಾಗ ಇತ್ತು ಸರ್, ಬಟ್ ಅದು ಕಾಣ್ಸಾಕತ್ತಿಲ್ಲ ಸರ್.
ಘಟನೆ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಅದನ್ನ ನಾವು ಸತ್ತಾಗ ನಾವು ಹೋಗಿದ್ವಲ್ಲ, ಸ್ಪಾಟ್ನಲ್ಲಿ ಹೋಗಿದ್ವಲ್ಲ, ಅವ ವಿಡಿಯೋ ಕಾಲ್ನಾಗೆ ಇದ್ದವ.
ಶ್ರೀನಿಧಿ ನ್ಯೂಸ್.
ಅದನ್ನ ನೋಡ್ಕೊಂಡು ಎಫ್ I R ಮಾಡಂತೇಳಿ ನಾವು.
ಯಾವ ಸಾಲಕ್ಕೂ ನಾವು ಏನು ಒಟ್ಟು ಮನಸ್ಸು ನುಸುಳ್ಕೊಂಡಿಕ್ಕಿಲ್ರಿ. ಮನಸ್ಸು ನುಸ್ಕೊಂಡಿದ್ದ ಈ ಗಾಡಿ ಕಂತಿನ ಸಂಬಂಧ ರೀ. ಅವು ಮನಸ್ಸಿಗೆ ಭಾಳ ತ್ರಾಸು ತೊಗೊಂಡಿದ್ದ ಗಾಡಿನ ಕಂತಿನ ಸಂಬಂಧ ರೀ. ಈಗ ದೀಪಾವಳಿಗೆ ವರ್ಷ ಆಗೈತೆ ರೀ. ಕಟ್ಯಾನ್ರಿ, ಕಂತು ಕಟ್ಕೊಂತ ಬಂದಾನ್ರಿ. ಈಗ ಒಂದು ತಿಂಗಳ ರೆಸ್ಟ್ನಾಗ ಇದ್ರಿ, ಆಪ್ರೇಷನ್ ಆಗಿತ್ತು ರೀ. ಕಿಡ್ನಿ ಸ್ಟೋನ್ ಆಗಿದ್ದು ರೀ. ಅದು ಆಪ್ರೇಷನ್ ಆಗಿ ರೆಸ್ಟ್ನಾಗ ಇದ್ರಿ. ಇದೇ ಸರ ತಿಂಗಳು ತ್ರಾಸಾಗಿತ್ತು ಅಂತ ಕಟ್ಟೋದು ಬಿಟ್ಟಿದ್ರಿ. ಅಟ್ ಅದು ಬೆಳೆ ಹಾನಿಯಾಗೈತೆ ರೀ, ಅದು ಏನಿಲ್ಲ ರೀ. ಅಲ್ಲಿ ಬ್ಯಾಂಕಿನ ಸಾಲ ಅದಾಗೈತೆ ರೀ. ಅದು ಹೊಲದ ಸಂಬಂಧ ಅದು ತೊಗೊಂಡೈತೆ ರೀ. ಏನು ಗೊತ್ತಿಲ್ಲ ರೀ ಸರ್, ನಮಗೇನು ಗೊತ್ತಿಲ್ಲ ರೀ. ನಾವು ಅವತ್ತು ಮನ್ಯಾಗ ಇರಾಕಿಲ್ಲ ರೀ, ಯಾರೂ ಇರಾಕಿಲ್ಲ ರೀ. ನಾವು ನಾವು ಒಟ್ಟು ಊರಿಗೆ ಹೋಗಿದ್ದೀವಿ ರೀ. ಏನು ಅವರ ನೋಡಿ ಏನು ಸಾಹೇಬ್ರು ನಮ್ಗೆ ನ್ಯಾಯ ದೊರಕಿಸಿ ಕೊಡ್ಬೇಕು ರೀ. ಅವರು ನಮ್ಗೆ ರೊಕ್ಕ ಕೊಡು, ಇಲ್ಲಾಂದ್ರೆ ನೀವು ಉರ್ಲ್ ಹಾಕು ಅಂದಾರ. ಹ್ಞೂ ಅವ್ರು ಮತ್ತೆ ಬಿಟ್ಟು ಕೇಳ್ಯಾರ ರೀ, ಮತ್ತು ಹಿಂಗೆ ಅಂದಾರ ರೀ. ಮತ್ತು ಇನ್ನೂ ಹಾಕ್ಕೊಂಡಿಲ್ಲ ನೀನು ಅಂದಾನ ರೀ. ಅದ್ರ ಮಾತಿಗೆ ನನ್ನ ಮಗ ನೋಡಿ ಹಾಕೋತಾನಂತೆ ವಿಡಿಯೋ ಕಾಲ್ ಮಾಡಿ ಇಟ್ಟು ಉರ್ಲ್ ಹಾಕೊಂಡಾನ್ರಿ. ನನ್ನ ಮಗ ಒಂದೇ ಮಗ ರೀ ನಮ್ಮ.
ಹಿಂಗೆ ಯಾರಿಗೆ ಮತ್ತೆ ಯಾವ ತಾಯಿಗೂ ಆಗ್ಬಾರ್ದು ರೀ. ಮತ್ತೆ ನಾನು ಅದನ್ನ ಬೇಡ್ಕೊತ ನೋಡ್ರಿ ಎಲ್ಲರಿಗೂ.
ಏನಿಲ್ಲ, ಮೂವತ್ತನೇ ತಾರೀಕಿಗೆ ನಾ ರೈತ ಆತ್ಮಹತ್ಯೆ ಅಂತೇಳಿ ಬಂತು. ಯಾಕಂದ್ರೆ ನಾವು ಅಲ್ಲಿ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಸಿರ್ಕೊಳ್ಳೋದೊಳಗೆ ಅವ್ರ ಅಪ್ಪಾರು ಲೋನ್ ಮಾಡಿದ್ರು. ಆ ಲೋನಿಗೆ ಸಂಬಂಧ ಮ್ಯಾನೇಜರ್ ಫೋನ್ ಹಚ್ತಿದ್ರಂತ ಅವ್ರ ಅಪ್ಪರಿಗೆ. ಅವ್ರ ಅಪ್ಪರಿಗೆ ಫೋನ್ ಹಚ್ಚಾಕತ್ತ, ಇಲ್ಪ ನಿಂದ್ರದನ್ನ ಸಾಲ ಹರ್ಕೋಬೇಕಪ್ಪ ಅಂತಂದಾಗ, ಆಯ್ತಪ್ಪ ಮುಟ್ಸೋಣಂತ ಇಬ್ರು ಕೂಡಿ ಮಾಡಿ ಮುಟ್ಸೋಣಪ್ಪ ಅಂತ ಹೇಳಿದ್ನಂತ. ಆ ಪ್ರಕಾರ ನನಗೂ ಕೂಡ ಮೆಸೇಜ್ ಮಾಡಿದ, ನಾ ಹಿಂಗೆ ಸಾಲ ಐತಿ ಏನು ಭಾಳ ಕಿರಿಕಿರಿ ಆಗತೈತಿ ಅಂತಂದಾಗ, ನಾನು ಬೆಂಗಳೂರಾಗಿದ್ದೆ, ನಾ ಅಲ್ಲಿಂದ ಬರ್ತೇನಪ್ಪ, ಬಂದ ಮೇಲೆ ಸುದ್ದಿ ಮಾಡ್ತೇನೆ ಅಂತ ಹೇಳಿದ್ದೆ. ಅಲ್ಲ, ನನಗೆ ಇಂಥವ್ರು ಫೈನಾನ್ಸ್ನವ್ರು ಭಾಳ ಕಿರಿಕಿರಿ ಮಾಡತ್ತಾರಣ ಅಂತೇಳಿ ನನಗೆ ವಾಟ್ಸಪ್ನಾಗ ಮೆಸೇಜ್ ಮಾಡಿದ್ದ. ಆ ಪ್ರಕಾರ ನಾನು ಮರು ದಿವ್ಸ ಬಂದು ಅದನ್ನು ಒಂದು ವಿಚಾರ ಮಾಡ್ಬೇಕನ್ನೋ ಕೂಡಲೇ ಅವನು ಸತ್ತು ಬಿಟ್ಟಿದ್ದ. ಅದಕ್ಕೋಸ್ಕರ ನಾನು ಏನು ಏನು ಫೈನಾನ್ಸ್ ಐತಲ್ಲ, T V S credit finance manager ಆಯ್ತು ಮತ್ತು ಗುರು ಹಿರೇಮಠ ಮತ್ತು ಬಸವರಾಜ್ ಮ್ಯಾನೇಜರ್, ಇವರಿಬ್ಬರು ಕಿರುಕುಳದಿಂದ ಮಲ್ಲಿಕಾರ್ಜುನ ಸಿರುಗುಪ್ಪಿ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆತ್ಮಹತ್ಯೆಗೆ ಮಾಡ್ಕೊಳ್ಳೋಕೆ ಮುಖ್ಯ ಕಾರಣ ಅಂತಂದ್ರೆ ಗುರು ಹಿರೇಮಠ ಮತ್ತು ಬಸವರಾಜ್ ಮ್ಯಾನೇಜರ್. ಆಮೇಲೆ ಅವ್ರು ಏನು ಕೇಳ್ತಾರಂತಂದ್ರೆ, ಇಲ್ಲ ನೀನು ಕಂತು ಕಟ್ಟು, ಇಲ್ಲಾಂದ್ರೆ ನೀನು ಉರುಳು ಹಾಕೋಬೇಕು, ಎರಡ ಇದು. ಆಮೇಲೆ ಇಲ್ಲ ನೀವು ಉರುಳು ಹಾಕೊಂಡಿಲ್ಲನ ಅಂತೇಳಿ ಮತ್ತೊಮ್ಮೆ ಎರಡು ಸರಿಗೆ ಅವ್ರಿಗೆ ಫೋನ್ ಹಚ್ಚಿ ಕ್ಯಾಸ ಅವ್ರು ಕಿರುಕುಳ ಮಾಡಿದ್ದ. ಅದನ್ನು ಫೋನ್ಯಾಗ ಅವ್ನ ಫೋನ್ಯಾಗ ಅದನ್ನು ಲೈವ್ ಇಟ್ಕೊಂಡು ಕ್ಯಾಸ್ ಅದನ್ನು ಆತ್ಮಹತ್ಯೆ ಮಾಡ್ಕೊಂಡ. ಅದನ್ನು ನಮ್ಗೆ ವಿಡಿಯೋ ಸಿಕ್ತು ಮತ್ತು ಅದನ್ನು ಇವತ್ತು ಎಸ್ ಪಿ ಸಾಹೇಬ್ರಿಗೆ ನಾನು ಮನವಿ ಮಾಡ್ಕೋತಾ ಇದ್ದೇನೆ.